ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನೋಡ್ರಿ, ಎದ್ದ ಅಲ್ಲಿ ಭಾಳ ಐತಿ, ಟೈಮ್ 11:30 ಐತಿ. ಈಗ ವಿಡಿಯೋ ಸ್ಟಾರ್ಟ್ ಆಯ್ತು ರೀ ನಂದು. ಅರ್ಷಿಯ ಹೋದ್ರಿ ಸ್ಕೂಲಿಗೆ, ಆರೀಪ ಎದ್ಲರಿ, ಭಾಳ ತಿಗೆದ್ಲರಿ ಆಕಿ. ಹಲ್ಲು ನೋವಲ್ರಿ, ಅದಕ್ಕೆ ಇವತ್ತು ಬಿಟ್ಟರೆ ಬಿಟ್ಟು ಹೋಗೋಣವ, ಒಲ್ ಒಲ್ ಅನ್ಕೊಂತ ಕುಂದ್ರ ಬೇಡ ನೀನು ಅಂತ ಹೇಳೇನ್ರಿ ಆಕಿಗೆ. ಗಾಡಿ ಬಂತ, ಕಸದ ಗಾಡಿ, ಕಸದ ಗಾಡಿ ಬಂತಂತ್ರಿ, ಹಾಕಕ್ ಹೊಂಟ. ಹೆಂಗೈತಾರಿಪ್ಪ ಹಲ್ಲು ನೋವು? ಭಾಳ ನುಸಕೈತೆ. ಹ್ಞೂ, ಹೋಗಂತ ತಗೋರ್ವ ಇವತ್ತು. ಅಲ್ಲಿ ಉಣ್ಕಲ್ ಕ್ಲಾಸ್ನಾಗ ಅದಾವಂತ, ಹೋಗಿ ಬರೋಣ. ಹಾಂ ಹಾಂ ಈ ಟೈಮ್ 12 ಗಂಟೆ 15 ನಿಮಿಷ ಆಯ್ತು. ಅಮ್ಮನ ಆಸ್ಪತ್ರೆಗೆ ಹೋಗ್ಯಾರಿ, ಜಲ್ದಿನ ಹೋಗ್ಯಾರಿ, ಬಂದಿಲ್ಲ ಇನ್ನು. ಗದ್ಲಿರ್ತೈತ್ರಿ, ಮತ್ತಿಲ್ಲ ಡಾಕ್ಟ್ರ್ ಬಂದ್ರಂಗಿಲ್ರಿ ಇನ್ನು. ಹಂಗಾಗಿ ನಾವು ಹೋಗಿ ಬರ್ತೀವಿ. ಫೋನ್ ಹಚ್ಚಿ ಹೇಳಿದಿರಿ ಈಗ ಅವ್ರಿಗೆ. ಹೋಗೋಣವ ನಾವು. ಆರೀಪನ್ನ ಹಲ್ಲು ತೋರ್ಸ್ಕೊಂಬರಕ್ಕೆ ಹೊಂಟೀವ್ರಿಪ್ಪ ಈಗ. ತ್ರಾಸ ಭಾಳ ಆಕೈತಂತ್ರಿ ಈಕಿಗೆ. ಬಂದಿರಿಪ್ಪ ಇಲ್ಲಿ ಹುಡುಕೊಂತ ಹುಡುಕೊಂತ ಉಣಕಲ್ ಕ್ರಾಸ್ ದಾಟಿ ಮತ್ತೆ ಹಿಂಗೆ ಮುಂದೆ ಬಂದೀವ್ರಿ. ಇಲ್ಲೊಂದು ಹಲ್ಲಿನ ದವಾಖಾನೆ ಸಿಕ್ತು ನಮ್ಗೆ. ಈಗ ಮತ್ತೆ ಹೊಳ್ಳಿ ಮನೆಗೆ ಹೋಗಂಬ ಅಂತ ನಿಂತಾಳ್ರಿ ಈಕಿ. ಆಕ ಏನು ಮಾಡ್ತಾರೆ ಸುಮ್ಮನೆ ಮಾಡಿಸ್ಕೊರ್ಬ ಅಂತ ಹಲ್ಲಿಂದ ಅಂತ ಹೇಳೀನಿ. ಅವರು ಏನು ಹೇಳ್ಯಾರಂದ್ರೆ ಸಿಮೆಂಟ್ ತುಂಬಿ ಕ್ಯಾಪ್ ಹಾಕ್ಬೇಕಂತ ಹೇಳ್ಯಾರ ಈಗ. ಹಾಂ, ಕ್ಲೀನಿಂಗ್ ಮಾಡಿ ನಾನು ಅದು ಕ್ಯಾಪ್ ಹಾಕ್ತಾರೆ ಮತ್ತೆ. ಹೌದನ? ಹ್ಞೂ, ಅಲ್ಲಿ ಬಿಡು, ಏನ್ರ ಹಾಕೊಲ್ಲಕ್ಕೆ ಮತ್ತೆ ಏನು ಮಾಡ್ತೈತಿ, ಮಾಡಿಸ್ಕೊಂಬಿಡು. ಬರೀ ಹೋದ್ರಿಗೆ ಬಂದ್ರೆ ಕೇಳಾಕತ್ ಬೇಡ್ರಿ, ನೋವು ಆತನ ನೋವು.
ಇಂಜೆಕ್ಷನ್ ಮಾಡ್ತಾರೆ.
ಇಂಜೆಕ್ಷನ್ ಮಾಡ್ತಾರಂದ್ರೆ ಅಲ್ಲಿಗೆ ಏನು ಮಾಡ್ತಾರೆ? ಏನು ಮಾಡಿದ್ರೆ ಮತ್ತೆ ಆ ನೋವಿನಕಿನ್ನ ಈ ನೋವಿನಕಿನ್ನ ಆ ನೋವು ಏನಲ್ಲ ಅಂತ ಸುಮ್ಮನೆ ಮಕ್ಕೊಂಬಿಡ್ಬೇಕರಿಪ್ಪ ಮತ್ತೆ.
ವಾಶ್ರೂಮ್ ಐತಿ ನಿಮ್ಗೆಲ್ಲ.
ಯಾಕೆ ಹೊಟ್ಟೆ ನುಸಕತ್ತ? ಇರ್ರಿ, ಧೈರ್ಯ ತಗೋಬೇಕು, ಎಲ್ಲದಕ್ಕೂ ಧೈರ್ಯನ ಕಾರಣ. ಧೈರ್ಯ ತಗೋಬೇಕು. ನಾವು ನೋಡುವ ನಮ್ಗೆ ಹಲ್ಲು ನೋವು ಬಂತು ಬಿಡುವ, ನಾವು ಆದ್ರೆ ನಾವು ಅದ್ರಾಗನ ಹಲ್ಲು ತಿಕ್ ತಿಕ್ಕೆ ನಾನು ಕಡಿಮೆ ಮಾಡ್ಕೊಂಬಿಟ್ಟೆ. ನಾನು ನಿನ್ನ ಥರ ದವಾಖಾನಿಗೆ ಹೋಗಲೇ ಇಲ್ಲ ನಾನು ಹಲ್ಲಿನ ದವಾಖಾನಿಗೆ.
ನಿಮಗಾಗಿದ್ದ ಹಂಗಂತ.
ಹ್ಞೂ.
ಅವ್ರೇನು ಹೇಳುದು?
ಮ್ಯಾಗಿಂದೆಲ್ಲ ಪೂರ ಹೋಗೈತೆ ನಂದು ಹಲ್ಲು ಇದು.
ಅವ್ರೇನು ಹೇಳಿದ್ ಕೇಳಿದ್ರೆ?
ಹಾಂ, ನಮ್ಮ ಆರಿಫ ಟ್ರೀಟ್ಮೆಂಟ್ಸ್ ಮಾತ್ರಿಪ್ಪ, ನನಗೆ ಎದಕ್ಕೆ ಬರಾತೈತಿ. ಆಗಲೇ ಒಬ್ಬಿಗೆ ಎಷ್ಟೋ ಮಾತು ಮಾಡಕತ್ತಾಳ್ರಿ. ಈಗ ಆರಿಫ ಅಂದ್ರಿ ನಾನು ಒಳಗೆ ಹೋಗ್ತೀನಿ ರೀ, ಒಬ್ಬಾಕೆ ಮತ್ತೆ ಹತ್ರ ಮಾಡ್ತಾನೆ ರೀ ಹಂಗಾಗಿ. ಆರಿಫ, ಅವ್ರದ್ದು ಜೀವ ತಿನ್ಬೇಡ ನೀನು, ಏನು ಅವ್ರಿಗೆ ಸ್ವಲ್ಪ ಅವ್ರಿಗೆ ಅವ್ರ ಕೆಲಸ ಅವ್ರಿಗೆ ಮಾಡಕ್ಕೆ ಬಿಡು, ಬಟ ಬಟ ಹಚ್ಬೇಡ. ನಿಧಾನ್ಲಿಂತ ಎಲ್ಲ ಕರೆಕ್ಟಾಗಿ ಮಾಡ್ತಾರಂದ್ರೆ. ಹ್ಞೂ, ಹೆದರ್ಬಾರ್ದು. ಹ್ಞೂ, don't worry ಅಂತ ತಗೋ ಮೇಡಮ್ ಹೇಳಿದ್ರಲ್ಲಿ. ಇಲ್ಲಿ ನೋಡ್ರಿಪ್ಪ, ನಾನು ಸುಮ್ಮನೆ ಕುತ್ಕೊಂಡಿನ್ರಿ, ವಿಡಿಯೋ ತಬಿಲ್ಲೇ ಊಟ ಮೀರ ಅಂತಾಳ್ರಿ ಅರಿಪ ರೀ. ಆಕಿದ ಅಷ್ಟ ಅಲ್ಲಿಂದ ಅಷ್ಟ ತೊಗೊಳಕತ್ತೀನಿ ರೀ ನಾನು, ಯಾಕಂದ್ರೆ ಆ ಕಡೆ ಈ ಕಡೆ ಮೇಡಮ್ ಅದಾರ ರೀ, ಮತ್ತೆ ಬರ್ತಾರೋ ಇಲ್ಲ ಹಿಡಿದೋ ಗೊತ್ತಿರಂಗಿಲ್ಲ ರೀ. ಹಂಗಾಗಿ ನಮ್ಮ ಆರಿಫಂದು ಅಷ್ಟ ತೊಗೊಳಕತ್ತೀನಿ ನೋಡ್ರಿ.
ತಗೋರಿ ತಗೋರಿ, ಯಾಕಿಂದ
ಮೇಡಮ್ ಅವ್ರ ಫುಲ್ ಕ್ಯಾಪ್ ಆಗ್ಯಾರಿ, ಅವ್ರೇನು ಕಾಣಲ್ಲ ರೀ, ಫುಲ್ ಕ್ಯಾಪ್ ಆಗ್ಯಾರಿ ಅವರು.
ಅದೆಲ್ಲ ಎಕ್ಸ್ರಾ ಮಾಡ್ಕೊತ ಇಲ್ಲಿ ಕಾಣಿಸ್ತೈತೆ ಅಂತ್ರಿ ಅವ್ರಿಗೆ. ಅಲ್ಲಿ ಅವ್ರು ಏನು ಮಾಡತ್ತಾರ ಅದೆಲ್ಲ ಇಲ್ಲಿ ಕಾಣಿಸ್ತೈತೆ ಅಂತ್ರಿ. ಅದು ಆರಿಫನ್ ಹಲ್ಲು ನೋಡ್ರಿ ಅದು. ಅಯ್ಯಪ್ಪ, ಆಕಿ ನೋಡಿದ್ರ ನನಗೆ ಚಿತ್ರ ಗಟ್ಟಿದಾಳ್ರಿ ಆರಿಫ ರೀ. ಆಗಲೇ ಒಬ್ರಿ ಆನಂದ ಕೂಗಾಡಿದ್ರಿ. ನಮ್ಮ ಆರಿಫ ಸ್ವಲ್ಪನೂ ಆವಾಜ ಇಲ್ಲ ನೋಡ್ರಿ ಈಕಿದು. ಮೇಡಮ್ ಅವ್ರು ಅಷ್ಟು ಇದು ಮಾಡಾಕತ್ತಾರೆ, ಸ್ಟ್ರಾಂಗ್ ಅದಾಳ್ರಿ ಆರಿಫ ಅಂತ ಹೇಳಂದ್ರಿ. ಎಷ್ಟೊತ್ತದ ನೋಡ್ರಿ ಈಗ, ಬರೋಬ್ಬರಿ ಒಂದು ಅರ್ಧ ತಾಸಿನ ಮೇಲೆ ಆತ್ರಿ ಈಗ ಅದು ಟ್ರೀಟ್ಮೆಂಟ್ ನಡೆದ್ರಿ ಈಗ ಆಕಿದು. ಬಂದೀವ್ರಿಪ್ಪ ನಾವು. ಟೈಮ್ ನೋಡ್ರಿ ನಾಳೆ 3 ಗಂಟೆ ಆಗೈತಿ. ನಮ್ಮ ಅಮ್ಮಾರು ಇನ್ನೂ ಬಂದಿಲ್ಲ. ಹ್ಞೂ, 3 ಗಂಟೆ ಆದ್ ಟೈಮ್. ಒಂದು ಗುಳಿಗೆ ತೊಗೋಬೇಕು ಇನ್ನು ಮಧ್ಯಾಹ್ನ ರೀಪ. ಅದು ಮುಗಿದ್ ಬಿಡು, ಅಲ್ಲಿದ್ದ ಹಂಗೆ ಹಿಡ್ಕೊಂಬಂದ್ಬಿಟ್ಟಿರ ಅದನ್ನ.
ತಡಿ, ನೋವಾಗತೈತಿ ಇದು ನೋಡಿ, ನನಗ ತ್ರಾಸ.
ಮತ್ತು ಅದು ಒಂದು ನಿನಗೆ ಕಾಟ. ಏ ಬಿಡ ಆಸಿಪ.
ಏ ಹತ್ಕತ್ತೇನ.
ಸುಮ್ಕುಂದ್ರ ತಗೊಂಬರ್ಲ ಗಂಜಿನ?
ನಾ ಬರ್ತೇನೆ.
ಗಂಜಿ ಮಾಡ್ತೀರಿ ಆಕಿಗೆ ಬಂದು. ಮತ್ತು ಬೆಕ್ಕಿಗೆ ಹಾಲು ಬಿಸಿ ಮಾಡಿ ಹಾಲು ಹಾಕಿದ್ವಿ ರೀ ಅದಕ್ಕೆ. ತಣ್ಣನ್ ಬೇಡ ಅಂತ ಪಾಪ ಅಂತಂದ್ರೆ ಅದಕ್ಕೆ ಹಾಲು ಬಿಸಿ ಮಾಡಿ ಹಾಕಿದೆ. ಹಾಕಿ ಗಂಜಿ ಮಾಡೀನಿ ರೀ ಅರಿಪಾಗ್ರಿ. ಗಂಜಿ ರೆಡಿ ಆಗೈತಿ, ಗಂಜಿ ಹಾಕಿ ಆಕಿಗೆ. ಯಪ್ಪ, ಏನು ತ್ರಾಸ ರೀ ಅದು. ನಮ್ಮ ಬಾಬಾ ಅಂದ್ರಿ ಬಂದು ನಮ್ಮ ದೊಡ್ಡ ಬಯ್ಯಾರಿ ಅದೇನ ರೂಟ್ ಕ್ಲೀನ್ ಏನ ಅಂತಂದು ಮಾಡಿದ್ನಂದ್ರೆ ಈಕೆ ಹೆದ್ರೆ ಓಡೋಕಾಳ ಅಂತ ಅದನ್ನ ಮಾಡಿದ್ರಿಪ್ಪ ಇವತ್ತಕಿಗೆ ಅಂತ ಹೇಳಿದೆ ನಾನು. ಅದನ್ನ ಮಾಡೋದಕ್ಕನ ಅಷ್ಟು ತ್ರಾಸು. ಒಬ್ಬರು ಒದ್ದಾಡಿ ಹೋದ್ರಿ ಅದು ಮಾಡ್ಸ್ಕೊಂಬಂದ. ಏಯಪ್ಪ, ಏನು ಇಂಜೆಕ್ಷನ್ ಅಲ್ಲೇ ಕೊಡ್ತಾರೆ ರೀ, ಎಷ್ಟು ಸಲ ಸೂಜಿ ಹಾಕ್ತಾರೆ, ಎಷ್ಟು ಸಲ ಕ್ಲೀನ್ ಮಾಡ್ತಾರೆ. ಮೇಡಮ್ ಅವರು ಭಾಳ ಚಲೋ ಇದ್ರಿಪ್ಪ, ಅವ್ರು ಭಾಳ ಚಲೋ ಇದ್ರು. ನಿಧಾನದಿಂದ ಮಾತಾಡಿ ಈಕಿ ನೋವು ಆಕೈತೆ ಅಂದ್ರೆ ಕೈ ತೆಗ್ಯಾರವ್ರು. ಸಮಾಧಾನ ಮಾಡ್ಕೊ ಅಂತೇಳಿ ಅಂದು ಅಷ್ಟು ಚಂದ ಇದನ್ನು ಮಾಡಿ ಆಕಿಗೆ ಅದೆಲ್ಲ ಕ್ಲೀನ್ ಮಾಡ್ಯಾರಿ. ನಾಳೆ ಇದು ತುಂಬ್ತಾರಂತ್ರಿ, ಏನೋ ಸಿಮೆಂಟ್ ಏನಂತಾರಲ್ರಿಪ್ಪ, ಅದು ತುಂಬ್ತಾರಂತ್ರಿ ನಾಳೆ 11:30ಗೆ ಬಾ ಅಂತ ಹೇಳ್ಯಾರ ನಾಳೆ. ಆಕಿ ನೋಡೋಕ್ಕಾಗಿದ್ರಿ ಇವತ್ತಂತ ಅಮ್ಮ ನನಗೇನಾರ ಕೊಟ್ಬಿಟ್ಟು ನಾ ಸತ್ತು ಹೋಗ್ಬಿಡ್ತೀನಿ ಅಂತ ನಿಂತ್ಕೊಂಟಾಳ್ರಿ. ನನಗೆ ಉಣ್ಣನ್ ಬೇಡ ತಿನ್ನನ್ ಬೇಡ ನೀನು ಅಂತೇಳಂದು. ಅದಕ್ಕೆ ಆಕೆ ತ್ರಾಸ ನೋಡ್ಲಾರ್ದ ಹೋದೆ. ಕೈಕಾಲು ಮುಖ ತಗೊಂಬೋಗು.
ಹೊಡೆದ.
ಹ್ಞೂ, ಬಾಯ ನೀರು ಹಾಕೋಬೇಡಿ ಈಗ ಮೊದಲಿಗೆ. ಈಗ ಬಂದು ಊಟ ಮಾಡಕತ್ತೀರಿಪ್ಪ. ನಾನು ರೊಟ್ಟಿದ್ದು ರಾತ್ರಿ ರೀ, ರಾತ್ರಿ ರೊಟ್ಟಿ ಉಣಾಕತ್ತೆ. ಆರಿಪ್ಪ ಗಂಜಿ ಮಾಡಿದ್ದೆ, ಗಂಜಿ ಕುಡಿಯಕತ್ಲಕ್ಕೆ. ಏನು ನೋವು ಅನಿಸ್ತಾರಿಪ್ಪ? ನೋವು ಅನಿಸ್ತಾ?
ಭಾಳ ಇಲ್ಲ.
ಹಾಂ, ಕಡಿಮೆ ಅನಿಸ್ತಾ?
ಸುಮ್ಮನೆ ಕುಂತಿದ್ದೀನಿ.
ಹ್ಞೂ, ಸುಮ್ಮನೆ ಕುಂತಿದ್ದೀವ. ಆವಾಗ ಗೊತ್ತಾಯ್ತು ನನಗೆ, ಇವತ್ತ ಗೊತ್ತಾಯ್ತು ನೀ ಎಷ್ಟು ಕಟ್ಟಿದ್ದೆ ಅನ್ನೋದು. ಅಷ್ಟೇ ಸೂಜಿ ಪಾಜಿ ಎಲ್ಲ ಹಾಕಿದ್ರು. ಗ್ರೇಟ್ ಅರಿಪ ನೀನು.
ಹ್ಞೂ.
ಹ್ಞೂ, ಯವ್ವ, ಅಲ್ಲಿಂದ ದವಾಖಾನೆ ಸನಿಯಾಕ ಹೋಗ್ಬಾರ್ದು ಅನಿಸ್ಬಿಡ್ತು ನನಗೆ ಅಂಕರ ಅವ್ರು ಮಾಡೋದು ನೋಡೋಳಗೆ ಅಂದ್ರೆ.
ಏನಿಲ್ಲ, ಆಗಲ್ಲ.
ಹ್ಞೂ.
ಈ ಕಡೆದು ಏನು ಇದನ್ನ ಆಗಲ್ತ ನನಗೆ. ಮುಟ್ಟಿದ್ರು ಏನು ಅನ್ನೋ ಇಲ್ಲ, ನಂದು ಎಲ್ಲೇನು ಅನ್ಸದ.
ಹ್ಞೂ.
ನೋಡಿಲ್ಲ.
ದರ್ದಂಗೆ ಆಗ್ಬಿಟ್ಟು ನಿನಗೆ ಅನ್ಸೈತಿ, ನಮಗೇನು ಅನ್ಸಲ್ಲ ಹಂಗೆ.
ನಂಗೆ ಏನು ಅನ್ಸತಿಲ್ಲ, ಮುಟ್ಟಾತೇನೆ ಇಲ್ಲ ಅನ್ಸತೈತಿ.
ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಹ್ಞೂ, ದರ್ದುಮ್ದಂಗೆ ಐತೆ ಅದಿಲ್ಲ, ಜವಿ ಇರ್ತೈತಿ ಕಾಲು ಪಾಲು ಹಂಗಾಗೈತಿ ಅದು ಜುಮ್ ಹಿಡ್ದಂಗೆ.
ಹಾಂ.
ಹ್ಞೂ.
ಹಿಡಿದೈತಿ.
ಕರೆಕ್ಟ್ ಅದು ಮಬ್ಬಿನ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಹಂಗೈತಿ ಅಂತ. ನನ್ನ ಬಾಬಾ ಈಗ ಬಂದು ಅದೇನಾರು ರೂಟ್ ಕ್ಲೀನ್ ಏನು ಅಂತಾರ ಯವ್ವ, ಅದನ್ನು ನೋಡ್ಬಿಟ್ರಿ ಹೆದರಿ ಓಡಿ ಬರ್ತದಲ್ಲ ಅಂತಂದು, ಅದನ್ನ ರೀ ಬಾಬಾ ಮಾಡಿದ್ದೀಗ ಅಂತಂದು.
ಅದಂತೀನಿ.
ಹ್ಞೂ.
ಆ ದಿನ ನೋಡ್ಬಿಟ್ರಿ ಎದುರೇ ಓಡೇ ಬರ್ತೀರಿ ನೀವು ಅಂತ ಹೇಳಿದ್ರು.
ಹ್ಞೂ.
ಈಗ ಅದನ್ನ ಮಾಡಿಸ್ಕೊಂಬಂದೀನಿ.
ಅದಕ್ಕೆ ಹೆದರಿ ನಾನು ಹೋಗಿ ಅಲ್ವ ಇವ ಅವ ತಾವ ಬಿದ್ದು ಬಿದ್ದು ಹೊಂಟವ ಅಂತಂದ್ರೆ ಅವ್ರು. ಅದು ನೋವು ಬಂದಾಗ ಗುಳಿಗೆ ತೊಗೊಂಬಿಡ್ತಾರಂತ.
ಹೋಗಂಗಿಲ್ಲದು ನೋವು.
ಹ್ಞೂ.
ಯಾ ಹೋಗ್ತೈತಿ, ಎಷ್ಟು ಹೇಳ, 2-3 ತಾಸು ಅಷ್ಟ. 2-3 ತಾಸು ಇಲ್ಲ, 5-6 ತಾಸು ಅಷ್ಟ.
ಹ್ಞೂ, ಹೋಗ್ಲಿ ಬಿಡ.
ಮತ್ತು ಉಳ್ಕಿದ್ದು ಹಂಗ ಮತ್ತೆ ಸ್ಟಾರ್ಟ್ ಅದು.
ಹೌದವ್ವ ಇವ, ಹೋಗ್ಲಿ ಬಿಡ.
ಲವಂಗ ಉಪ್ಪು ಜಜ್ಜಿಟ್ಟೇನಲ್ಲಿ ರೋಡ್ ತುರ್ಕೊಳಕ್.
ಇರ್ಲಿ ಮತ್ತೆ ತೋರ್ಸ್ಕೊಂಬಂದ್ಬಿಟ್ಟಿವಲ್ಲ, ಚಲೋ ಆತು ಹೋಗ್ಲಿ ಆ ಕಡೆ. ಮತ್ತೆ ಏನು ಮಾಡ್ತಿದ್ದಿ?
ಭಾಳ ನೋವಾಗತ್ತಿತ್ತು.
ಹ್ಞೂ, ಗುಳಿಗೆ ತಗೋ ಅದನ್ನ.
ತಗೊಂತೇನೆ.
ಹ್ಞೂ. ನಮ್ಮಮ್ಮನ ಬಂದ್ರಿ ದವಾಖಾನಿಗೆ ಹೋಗಿ ಊಟ ಮಾಡಿ ಮಕ್ಕೊಂಡದ್ರ ಅವರು.
छोड़ो लेके जाना छोड़ा गिराता वो
ಕಾಫಿ ಮಾಡಿದೆ, ಕಾಫಿ ಕುಡಿಯಾಕತ್ತಾರೆ. ಬೇಕೇನು ತೊಗೊಂಡ್ರಿ ಇವ್ರು ರೀ? ನಿಮ್ಮನ್ನ ಹಿಡ್ದೈತ್ರಿ ಮತ್ತದ.
सरका।
ಅಯ್ಯೋ, ನನ್ನ ಮರಿ ತೊಗೊಂದಿಯರ್ಯಾ ನೀವು ಅಂತೇನ್.
हाथ छोड़ के भी अभी हाथ छोड़ा, हाथ छोड़ चंदा।
ಈ ಹೆಂಗೆ ಹಿಡ್ದೈತಿ ನೋಡಿ ಅದು.
छोड़ छोड़ तो छोड़ मा ले गिराना क्या अम्मा वो छोड़।
नहीं छोड़ता ये लड़ता हुआ अब।
ಅರಿಪ, ನಿನ್ನ ಕಡೆಗೆ ಹಿಡಿದು ಬಿಡ ಹೋಗ್ಲತ್ತಾಗ. ಎಲ್ಲಿ ಒಯ್ಯಕತ್ತೇನ? ನಾನು ಇದು ಕಾಫಿ ಮಾಡಿದ್ದೆ ರೀ, ಅಮ್ಮರಿಗೆ ಕೊಟ್ಟೆ, ನಾನು ಕುಡಿಯಾಕತ್ತೆ. ಏನಮ್ಮ ಇವತ್ತು ಅನ್ನೋದು ಮಕ ನೋಡಕತ್ಲ ಯಾರಿಪ್ಪ. ಖಾಲಿ ಆಗೈತೆ. ಇಲ್ಲಿದ್ರಾಗ ಆಮ್ಲೆಟ್ ಐತೆ ನೋಡು, ಅಬ್ಬ್ಯಾಕ ಒಂದು ಸ್ವಲ್ಪ ತಂದು ಇಟ್ಟಿದ್ದೇವ ನಾನು. ಕಚ್ಕೊಂಡು ನೋಡು.
ಹೊಟ್ಟೆ ಗುರು ಗುರು ಅನ್ನತೈತಿ.
ಒಟ್ಟು ಗುರುಗುರು ಅನ್ನಕತ್ತ. ಗುಳಿಗೆ ಒಂದು ಕೊಟ್ಟಿದ್ರಿ, ಒಂದು 3 ಗುಳಿಗೆ 4 ಗುಳಿಗೆ ನುಂಗಿದ್ಲೇನ್ರಿ ಆಕಿ, 3 ಗುಳಿಗೆನ ಅಲ್ಲೇ ಕೊಟ್ಟರು.
ಮೂರು.
ಹ್ಞೂ.
ಇವತ್ತು ಅದು ಹಣ್ಣು ಕಡಿಮೆ ಆಗೋದು ಅಂತ ತಗೊಂಡೇನು ಬೆಳಗ್ಗೆ.
ಹ್ಞೂ, ಅದು ಒಂದು ತೊಗೊಂಡು ಮತ್ತು ಹಲ್ಲು ನೋವಿಂದ ಒಂದು ಫಾರ್ಮಸಿ ಒಳಗೆ ತರಿಸಿರಿ. ಆ ಒಂದು ಎಷ್ಟು ತೊಗೊಂತಾನ ಹೋರಿ ಪಾಪ. ಈ ಆ ಕಡೆದು ಒಂದು ಅಲ್ಲ ಹಂಗಾಗೈತ್ರಿ, ಅಚ್ಚ ಕಡೆಲ್ದು ಒಂದು ನಮಸ್ಕಾರ,
ನಮಸ್ಕಾರ. ದೊಡ್ಡದೊಂದು.
ದೊಡ್ಡದೊಂದು ನಮಸ್ಕಾರ ಅಂತ್ರಿ.
ಈಗ ತಿನ್ನೋದು ಬಿಟ್ಟು ಬಿಡ್ತೇನೆ, ಏನು ತಿನ್ನೋದು?
2 ಸಲ ಅಲ್ಲಿ ತಿಕ್ಬೇಕಂತ ನೋಡ.
ತಿಕ್ತೇನವ ತಿಕ್ತಿ.
ನಾವೀಗ ಸಾರಿ ಹಾಕಿ ಬರ್ಬೇಕ್ರಿ ಹೋಗಿ. ನಿನ್ನೆ ಒಂದಿಷ್ಟು ನೈಟ್ ಅದು ಬಂದು ಹಂಗದವ್ರಿ, ಮತ್ತು ಅಲ್ಲಿನೂ ಒಂದಿಷ್ಟು ಪ್ಯಾಕ್ ಮಾಡಿ ಇಟ್ಟಿವ್ರಿಪ್ಪ. ಒಂದು ಸ್ವಲ್ಪ ದುಡ್ಡು ಬಂದಿಲ್ಲ, ಆಮೇಲೆ ಫೋನಿನ ನಂಬರ್ ಇಲ್ಲ, ಹಾಗಾಗಿ ಒಂದೊಂದು ಏನೋ ಕಡಿಮೆ ಕಡಿಮೆ ಇದ್ದದ್ದು ಒಂದು ಹಂಗೆ ಇಟ್ಟಿವ್ರಿ ಅಲ್ಲಿ. ಈಗ ಒಂದೆರಡು ಅರ್ಜೆಂಟ್ ಅದ ಹಾಕಿ ಬರ್ಬೇಕ್ರಿ ಈಗ ಒಂದು. ನಾ ಹೋಗಿ ಬರ್ತೀನಿ ತಗೋರಿಪ್ಪ.
ಬರ್ತೇನೆ ತಗೋ.
ಬ್ಯಾಡ ತಗೋ, ಬೇಡ.
ನನಗೂ ವಾಕಿಂಗ್ ತಿಂದು ಮಕ್ಕೊಂಬಿಟ್ಟೇನಿ.
ಇಲ್ಲ ತಗೋ, ಇಲ್ಲ, ಮೊದ್ಲು ಹಲ್ಲು ನೋವಾಗೈತಿ, ಗಾಳ್ಯಾಗ ಏನು ಮಾಡ್ತಿದ್ದಿ. ಇದು ಕೊರಿಯರ್ ಆಫೀಸ್ಗೆ ಹೋಗಿ ಬಂದ್ವಿ.
ಅದೇ ಸೌಂಡು
ಮನೆ ಒಳಗೆ ಕಾಲಿಡಿದ್ರೆ ಘಮ ಘಮ ಅಂತ ಘಮ ಬರಾಕತ್ತೈತ್ರಿ ಮನೆ ತುಂಬ. ನಮ್ಮ ಆರಿಫ ಅಂತ ನೋಡಿ ಓಡಿ ಬಂದಾಳ್ರಿ ಗ್ಯಾಸಿನ ಕಡೆ.
ಅಂತ
ಏನು ಮಾಡಾಕಿಟ್ಟಿ ಅರ್ಷಿಯಾ?
ನೀವು ಮಾಡಿದ್ರಲ್ ಮೊನ್ನೆ.
ಓಹೋ, ಟೊಮೆಟೊ ಬಾತ್,
ಮಸ್ತಾಗಿತ್ತದು. ನೀವು ಮೊನ್ನೆ ಮಾಡಿದ್ ಮಸ್ತಾಗಿತ್ತು.
ಟೊಮೆಟೊ ಬಾತ್ ಮಾಡಕತ್ತಾಳ್ರಿ ಆಕಿ.
ಇಟ್ಟಿದ್ದಿಲ್ಲ ನಾನು.
ಅಯ್ಯ, ಯಾಕೆ ಇಟ್ಟಿದ್ದಿಲ್ಲ? ಇಟ್ಟಿದ್ದಿಲ್ಲ ಆರಿಫ?
ಇಟ್ಟಿದ್ದಲ್ಲ ಯವ್ವ.
ನೋಡ್ರಿ, ಟೊಮೆಟೊ ಬಾತ್ ಮಾಡಾತ ಅಂತ್ರಿ, ಘಮ ಘಮ ಅನ್ನತೈತ್ರಿ ಅರ್ಷಿ ಅಂತ. ಆಕಿ ಏನು ಮರಸಂಗನಿಲ್ಲ, ಏನಿಲ್ಲ ಅಲ್ಲಿ.
ದೇವ್ರಿಗೆ ದೀಪ ಹಚ್ಚತಿ ಮಮ್ಮಿ.
ಹ್ಞೂ, ದೇವ್ರ ದೀಪ ಹಚ್ಚಕತ್ತಾನ. ಇವತ್ತು ಅಮಾಸಿ ಇತ್ತಲ್ಲ, ಎಳ್ಳು ಅಮಾಸಿ. ಅಂದ್ರೆ ಅಮಾಸ್ಗೊಮ್ಮೆ ಹಾಕಲ್ರಿಪ್ಪ ನಾವು, ಬೆಳಿಗ್ಗೆ ಡೈಲಿ ಎರಡು ಟೈಮ್ ಹಚ್ತೀವಿ. ಇವತ್ತು ಎಳ್ಳು ಅಮಾಸಿ ಇತ್ತು ಅಂತ.
ಮತ್ತು ನೀನೇ ಹೇಳತ್ತಿ ಯಮ್ಮ ಹೇಳು.
ಅಲ್ಲ, ಇವತ್ತು ಅಮಾಸಿ ಇತ್ತು ಅಂದೆ ನಾನು.
ಹ್ಞೂ, ನಾವು ಇವತ್ತು ಏನೋ ಸ್ಪೆಷಲ್ ಮಾಡ್ತಿದ್ವಿ.
ಹಾಂ.
ಏನು ಮಾಡೋಕ್ಕಾಗತ್ತೆ.
ಹ್ಞೂ, ಅಮಾಸಿ ದಿನ ನಾವು ಭಾಳ ಕಡಿಮೆ ರೀಪ, ಮಾಡಂಗಿಲ್ಲ ನಾವು ಏನು. ಅಮಾಸಿ ದಿನ
ಅಂದರೂ ಇದು ಎಳ್ಳಮಾಸಿದು ಹೋಳ್ಗೆ ಗೀಳ್ಗೆ ಮಾಡ್ತಿದ್ದಿಲ್ಲ?
ಮಾಡ್ಬೇಕು. ಹ್ಞೂ.
ಮತ್ತು ಅದು ಮಾಡ್ತಿದ್ದಿ, ನಾ ಏನು ಚಿಕನ್ ಅದು ಹೇಳಿಲ್ಲ.
ಹ್ಞೂ, ಅದಂದ್ಯಾ? ಹ್ಞೂ, ಮಾಡ್ತಿದ್ವಿ. ಎಲ್ಲಿ ಆರಿಪಾಗ ಹಲ್ಲು ಬಂದೈತ್ರಿ. ಆರಿಪ ನೋಡೋದ್ರಾಗ ರಗಡ ರಗಡ ಆಕೈತ್ರಿ ನನ್ನ ಜೀವ. ಮತ್ತೇನು ಏಳು ಹೋಳ್ಗೆ ಪಳು ಹೋಳ್ಗೆ, ಹೌದಿಲ್ಲ?
ಹ್ಞೂ.
ಕಡಿಮೆ ಅನಿಸ್ತಿಲ್ಲ ಒಂದಿಟ್ಟು?
ಈಗ ಕಡಿಮೆ ಆಗೈತಿ.
ಏನು ಸಾಕೈತೆ?
ಕಡಿಮೆ ಆಗೈತಿ.
ಕಡಿಮೆ ಆಗೈತೆ.
ಹ್ಞೂ.
ನಾಳೆ ಅದೊಂದಿಟ್ಟು ಇನ್ನೊಂದು ಸಿಮೆಂಟ್ ಗಿಮೆಂಟ್ ಹಾಕಿಸ್ಕೊಂಬಂದ್ವಿ ಅಂತ, ಅದಕ್ಕೆ ಕಾಂಕ್ರೀಟ್ ಮಾಡ್ತಾರ ತಗೋ ನಾಳೆ. ಸಿಮೆಂಟ್ ಉಸುಕು ತುಂಬಿ ಮತ್ತು ಕ್ಯಾಪ್ ಹಾಕಕ್ಕೆ ಯಾವಾಗ ಬಾ ಅಂತಾರೆ ನೋಡೋಣ.
ಹ್ಞೂ.
ಕ್ಯಾಪ್ನ ಹಾಕ್ತೀವಿ ಅಂದಾರಿ. ಮತ್ತು ಅದಕ್ಕೆ ಬೇರೆ ರೊಕ್ಕ ಅಂತ ಕ್ಯಾಪ್ ಹಾಕಾಕ.
ಹ್ಞೂ.
ಈಗ ನಾಳೆ ಸಿಮೆಂಟ್ ತುಂಬೋದು, ಇವತ್ತು ಕ್ಲೀನ್ ಮಾಡಿ ಹಿಂಗೆ ಅಷ್ಟ ರೊಕ್ಕ ಇಸ್ಕೊಂಡಾರ ಅವ್ರು, ಹೌದಿಲ್ಲ?
ಹ್ಞೂ.
ಒಂದು 10,000 ರೂಪಾಯಿ ಬೇಕು ನೋಡ್ರಿಪ್ಪ ಒಂದು ಹಲ್ಲು ರಿಪೇರಿ ಮಾಡಿಸ್ಬೇಕಂತಂದ್ರೆ. ಅಷ್ಟು ಕಣ್ಣು ಮುಚ್ಚಿ ಹಿಂಗಿಟ್ಟು ಬರೋದು ನೋಡ್ರಿ. ಅಂದ್ರೆ ಮತ್ತೆ ಕಡಿಮೆ ಆಕೈತಿ. ಆಕೆ ತ್ರಾಸ ಯಾರು ನೋಡಾಕತ್ತಿದ್ರಿಪ್ಪ? ಆಕೆ ತ್ರಾಸ ನೋಡಾಕನ ಆಕತ್ತಿದ್ದಿಲ್ಲ ನನಗೆ ಕರೆ ಹೇಳ್ಬೇಕಂದ್ರೆ. ಆ ನಮ್ನಿ ಮಾಡ್ಕೊಳಕತ್ತಿದ್ಲ ರೀ ಆಕಿ.
ಭಾಳ ನೋವಾಗತ್ತಿತ್ತು.
ಹ್ಞೂ, ಜೀವ ಹಿಂಡ್ಕೊಳಕತ್ತದ್ಲರಿಪ್ಪ. ಇವತ್ತಾಕೆ ತೋರ್ಸ್ಕೊಂಬರ ಮಟ ಸಮಾಧಾನ ಇದ್ರು ನೋಡ್ರಿ ನನಗೆ.
ಅಲ್ಲಿ ಮಠ ನಡ್ಕೊಂಡು ಹೋಗಿರಿ.
ಹಂಗಾಕತ್ತಿತ್ತು. ಹ್ಞೂ, ಹೋಗಿದ್ರು.
ಹ್ಞೂ.
ಚಲೋ ಆತು ಬಿಡುವ. ಮತ್ತೆ ಏನು ಮಾಡೋಕು ಯವ್ವ. ಹೋಗಿ ನಡ್ಕೊಂಡು ನಡೆದು ನಡೆದು ಇವತ್ತು ಸಾಕು ಸಾಕತ್ತು. ಮತ್ತೆ ಕೊರಿಯರ್ ಆಫೀಸ್ಗೆ ಒಂದು ಹೋಗಿ ಬಂದ್ವಿ.
ಹ್ಞೂ.
ಇಲ್ಲಿ ನಾವು ಉಣಕಲ್ ಕ್ರಾಸ್ನಾಗ ಐತೆ ಅಂದ್ರಿ, ಉಣಕಲ್ ಕ್ರಾಸಿಗೆ ಹೋದ್ವಿ. ಆ ಕಡೆ ದಿವ್ಯ ಜ್ಯೋತಿ ದವಾಖಾನೆ ಕಡೆ ಐತೆ ನೋಡ್ರಿ ಅಂದ್ರೆ ಆ ಕಡೆ ದಾಟಿದ್ವಿ. ಮತ್ತೆ ಅದನ್ನ ಆ ಕಡೆ ದಾಟ್ಬೇಕಾದ್ರೆ ಗಾಡಿ ನೋಡ್ತಿಲ್ಲ. ಮೇನ್ ರೋಡ್ ರೀ ಅವು ಧಾರವಾಡದ್ದು ಮೇನ್ ರೋಡ್, ಆ ಕಡೆ ದಾಟಿದ್ವಿ.
ಹ್ಞೂ.
ಇಲ್ಲಿ ಎಲ್ಲಿ ಇಲ್ರಿ, ಅಲ್ಲಿ ಮುಂದಕ್ಕೆ ಹೋಗ್ರಿ ಅಂದ್ರೆ ಅಲ್ಲಿ ಮುಂದ್ಕತ್ ಐತೆ ಅಂತ ಬಾರ್ವ ಅಂತ ಅಲ್ಲಿ ಮುಂದ್ಕತ್ ಇಲ್ಲಿ ಇಲ್ಲ, ಅಲ್ಲಿ ಐತಂದ್ರೆ ಅಲ್ಲಿ ಹೋದ್ವಿ. ಅಯ್ಯೋ, ಇವತ್ತು ಆಟೋ ತೊಗೊಂಡು ಹೋಗ್ರಿ ಸುಮ್ಮನೆ ಇದಾಕಿತ್ತು ಅಂತಂದ್ರೆ ಅದು ಆಗ್ಲ ಅದಾಗ್ಲಿರಿಪ್ಪ. ವಾಪಸ್ ಬರೋ ಮುಂದೆ ಆಟೋ ತೊಗೊಂಬಂದ್ಬಿಟ್ವಿ ರೀ. ಹಂಗಾತು ಫಜೀತಿ. ಹಂಗಾರೆ ಒಮ್ಮೆ ಟೈಮ್ ಭಾಳ ಇದು ಬಂದ್ಬಿಡ್ತಾವ್ರಿ. ಏನು ಮಾಡತ್ತಾಳ ಆಕಿ ಅರ್ಶಿ? ಅಳ್ತನ ಆಕಿದ?
ಇಲ್ಲ.
ಟೊಮೆಟೊ ಬಾತ್ ಚಾ ಕೊಟ್ಟು ಬರ್ಬೇಕು ಅಮ್ಮಾಗ ನಾನು ಹೋಗಿ ಬಾ.
ಹ್ಞೂ.
ಹ್ಞೂ, ನಮ್ಮ ಅರ್ಶಿಯ ಶಾಲಿದ್ದ ಬಂದು ಟೊಮೆಟೊ ಬಾತ್ ಮಾಡ್ಕೊಂಡು ಊಟ ಮಾಡಕತ್ಲರಿ. ವಿಡಿಯೋ ನೋಡಿ ಮಾಡಿದೆ ನಿನ್ನ ಹೇಳಿದ್ದೆ ಕೇಳಿದ್ದಷ್ಟ ಹೇಳಿದ್ದು.
ನಿನ್ನೆ ಹೇಳಿದ್ದೆ ಕೇಳಿದ್ದೆ.
ಏನು ಹಾಕಿದಿಮ್ಮ ಅಂದ್ರಿ, ಹಿಂಗೆ ಹಾಕಿ ನೋಡುವ ಅಂದಿರಿ. ಮಸ್ತ್ ಮೊಸರು ಹಾಕ್ಕೊಂಡು ಹೊಡ್ಯಾಕತ್ಲರಿ ಈಕಿ. ಚಿಂತಿಲ್ರಿಪ್ಪ ಈಕಿದ. ಅರ್ಶಿ ಟೊಮೆಟೊ ಹಣ್ಣು ಬಾತ್ ಮಸ್ತ್ ಮಾಡ್ಯಾಳ್ರಿಪ್ಪ. ನಾನು ಉಣ್ಬಿಟ್ಟೆ ಒಂದಿಷ್ಟು. ಈಗ ನಮ್ದು ಊಟ ಆಯ್ತು ರಾತ್ರಿದು. ಈ ಕಡೆ ಅಷ್ಟೇ ತಿನ್ನಾರಿಪ್ಪ, ಆ ಕಡೆ ಮುಟ್ಟಿಸ್ಕೋಬೇಡ. ಸ್ವಲ್ಪ ತಣ್ಣ ತಣ್ಣಂದ ಉಣ್ಣು, ಸುಡ್ ಸುಡೋದು ಉಣ್ಬೇಡ ಮತ್ತು, ಹೌದಿಲ್ಲ?
ಹ್ಞೂ. ಹ್ಞೂ.
ಹ್ಞೂ, ಆರಿಸ್ಕೊಂಡು ಆರಿಸ್ಕೊಂಡು ಊಟ ಮಾಡು. ಟೇಸ್ಟ್ ಆಗೈತ್ರಿ ಅದು.
ನಾನು ಚಾ ಹಾಕಿಟ್ಟೇನಿ ರೀ, ಚಾ ತೊಗೊಂಡೋಗ್ಬೇಕು. ಅರ್ಶಿಯ ಬಂಡೆ ಹಾಕಿಟ್ಟೆ ರೀ, ಅಮ್ಮಗೆ ಚಾ ತೊಗೊಂಡು ಹೋಕ್ಕೀನಿ ರೀ. ಮಸ್ತ್ ಆಗೈತೆ ಅರ್ಶಿಯ, ಸೂಪರ್ ಆಗೈತಿ. ಅರ್ಶಿ ಅಡುಗೆ ಮಾಡೋದ್ರೊಳಗೆ ಏವನ್ ರೀ, ಸೂಪರ್ ಮಾಡ್ತಾಳ್ರಿ ಈಕಿ. ಬಿರಿಯಾನಿ ಅಂತೂ ಬರ್ರಿ ಒಮ್ಮೆ ಊಟ ಮಾಡಿ ಹೋಗೋದಿಂತ್ರಿ ಫ್ರೆಂಡ್ಸ್. ಯಾರ್ಯಾರು ಸಮೀಪ ಇದ್ದೀರಿ ಎಲ್ಲರೂ ಅರ್ಶಿ ಮಾಡಿದ್ದು. ಇಲ್ಲಿ ನೋಡ್ರಿ ಆರಿಪನ್ ಗುಳಿಗಿರಿವು ಎಷ್ಟು, ಒಂದು ಥರ, ಎರಡು ಥರ, ಮೂರು ಥರ, ನಾಲ್ಕು ಥರ, ಐದು ಥರ ಗುಳಿಗೆ ಕೊಟ್ರನ. ಇದು ಸೇಮ್ನ ಒಂದು ಥರ, ಎರಡು ಥರ, ಮೂರು ಥರ ಗುಳಿಗೆ ಅದಾವ ರೀಪ. ಮೂರು ನಾಲ್ಕು ಥರ ಗುಳಿಗೆ ಅದಾವ. ಈಗ ಇವು ಎರಡು ಥರ ತಗೋ ಈಗ, ಹೌದಿಲ್ಲ? ಆಕೆ ಇದನ್ನ ಉಂಡಿಯಲ್ಲ ಬಾತ್, ಕೇಸರಿ ಬಾತ್.
ಕೇಸರಿ ಬಾತ.
ಇದು ನೋಡ್ರಿ ಅವ್ರು ಡಾಕ್ಟರ್ ಭಾರಿ ಚೆನ್ನಾಗಿ ಇದು ಮಾಡ್ತಾರೆ ಬಿಡ್ರಿಪ್ಪ ಅವರಲ್ಲ.
ಯಾರು?
ಮೇಡಮ್ ಅವರು.
ಈ ಡಾಕ್ಟರ್?
ಅಲ್ಲಮ್ಮ, ಇಲ್ಲಿ ಬರ್ದಾರಲ್ಲ ಅದು ಹೆಸರು ಅಂದೆ ನಾನು, ಡಾಕ್ಟರ್ ಹೆಸರು ಹೇಳಿದೆ ನಾನು. ತಗೊಂಡ್ ತೆನಿಗೆ ಗುಳಿಗೆ ಬೈ ಬಿಚ್ಚಿನ ಭಾಳ ತನ ಇಡಬಾರ್ದು ಇವನ್ನ, ಬಾ ಹಿಡಿ ಬಾ. ಮತ್ತೆ ಹಿಂಗೆ ಇದು ಮಾಡಿ ಕೊಟ್ಟಾರ್ರಿ ಅವ್ರು. ನಾಳೆ ಬರ್ರಿ ಅಂತ ಹೇಳ್ಯಾರಿಪ್ಪ, ಹೋಗೋಣ್ರಿ ನಾಳೆ ಮತ್ತೆ 11:30ಗೆ ಬರ್ರಿ ಅಂತ ಹೇಳ್ಯಾರ. ಇದು ಮಾಡ್ತಾರೆ ಅದನ್ನ ಎಕ್ಸ್ಟ್ರಾ, ಹೌದಿಲ್ಲ? ಎಕ್ಸ್ಟ್ರಾ ಹೆಂಗೆ ತೆಗಿತಾರ ಹಲ್ಲಿಂದ ಎಕ್ಸ್ರಾ ರೀ, ಏನಾಗೈತಿ ಏನಿಲ್ಲ ಅಂತ ಹೇಳಂದು. ಹೌದೆಲ್ಲ ನಮ್ಮ ಸುಮ್ಮನೆ ಇದು ತೊಗೊಂಡು ನೋಡ್ರಿ, ಚಾಕ್ಲೇಟ್ ತೊಗೊಂಡು. ಚೆನ್ನಾಗೈತೆ ಚಾಕ್ಲೇಟಿ. ಹ್ಞೂ, ಮಸ್ತ್ ಐತೆ ಅದು. ಇದು ಡಿಸ್ಟೆಂಪರ್ ಕಲರ್ ಇದ್ದಂಗೆ ಐತೆ ಅದು. ಹಾಂ, ಇಲ್ಲೊಂದು ಐತಿ, ಈ ಕರೆ ನಿಲ್ದಿದು. ಹಾಂ, ಇಂಥದ್ದೈತಿ, ಈ ಥರ ಐತದ, ಕರೆ ನಿಲ್ಲಿದದು. ಹ್ಞೂ, ಅದು ಚೆನ್ನಾಗೈತಿ. ಹ್ಞೂ, ಮಸ್ತ್ ಐತದ, ಚಲೋ ಐತದ. ಥಂಡಿ ಏನಿಲ್ಲ ನೋ ನಿಮ್ಮ ಕಡೆಗೆ? ಸಾನಿಯಾ ಬರಲಿಲ್ಲ, ಬಂದಿಲ್ಲ? ಹೌದನ? ಹ್ಞೂ.
ಡ್ರೆಸ್ ಇವತ್ತು ಉಟ್ಕೊಂಡ್ ನಾಳೆ ಅವನ ಹೇಳ್ಯಾರಂತ, ಅವನ್ನ
ಈಕಿದೇನಿಲ್ಲ ಇನ್ನ, ಬಂಡೆ ತಿಕ್ಕಿಟ್ಲನೇನಿಲ್ಲ ಇನ್ನ.
ಬಾಂಡೆ ತಿಕ್ಕಿಟ್ಲು, ಬಾಂಡೆ ತಿಕ್ಕಾಕತ್ತಿದ್ಲಲ್ಲ.
ಹ್ಞೂ, ಅವ್ ಹೀ ಅಂತಾನ 5000 ಅಂದ್ರೆ 5000. ಅಯ್ಯೋ ಅಯ್ಯೋ.
ಸುಮ್ಮ ಬೆಳ್ಳಿದ ಹಾಕಿಸ್ಕೊಳಕಿಲ್ಲ.
ಆಕಿದ ಇವತ್ತು ಹಲ್ಲು ಕ್ಲೀನ್ ಮಾಡಾಕ, ಕ್ಲೀನ್ ಮಾಡಿ ನಾ ಸಿಮೆಂಟ್ ತುಂಬ್ತಾರ ಆಕಿಗೆ ಇವತ್ತು. ಹೆಂಗ ಎಷ್ಟು ಚೂಜಿ ಚುಚ್ಚೋದು ಹಲ್ಲಾಗ, ಹೆಂಗ ತೊಳಿಬೇಕು ಅದನ್ನ, ಏನು ಚೂಜಿ ಚುಚ್ಚ ಹಾಕ್ಬೇಕು.
ಕ್ಲೀನ್ ಕರೀತೈತೆ.
ಹ್ಞೂ ಹ್ಞೂ ಅಯ್ಯೋ, ಭಾಳ ನೋವಾಗಿತ್ತು ಆಕಿಗೆ ಅದು. ಇಷ್ಟು ಇದನ್ನ ಕ್ಲೀನ್ ಮಾಡಿ ನಾ ಸಿಮೆಂಟ್ ತುಂಬ ಕಷ್ಟ 5000. ಮತ್ತು ಅದು ಕ್ಯಾಪ್ ಹಾಕ್ಬೇಕಂದ್ರೆ ಅವು 3000ದಿಂದ ಸ್ಟಾರ್ಟ್ ಅದಾವಂತ ಅದು ಹಲ್ಲು. ನಮ್ಗೆ ಯಾವ್ದು ಬೇಕದ ಅದು ಒಂದು ಒಂದು ಹಲ್ಲು ಹಾಕಾಕ ಅದಕ್ಕೆ ಕ್ಯಾಪ್ ಕುಂದಿರ್ತಾರಲ್ಲ, ಅದು ಕ್ಯಾಪ್ ಹಾಕಾಕ ಅದು ಬೇರೆ ರೊಕ್ಕ. ಮತ್ತು ಇದಕ್ಕಷ್ಟ ನಾ ಇವತ್ತು ಇದನ್ನ ತೊಳೆದಾರ, ಎಲ್ಲ ಪೂರ ಕ್ಲೀನ್ ಮಾಡ್ಯಾರ. ಎಷ್ಟು ಗುಳಿಗೆ ಕೊಟ್ರ? ನಾಲ್ಕು ಥರದ ಗುಳಿಗೆ ಕೊಟ್ರ ಈಗ ಆಕಿಗೆ ತೊಗೊಳಕ, ಅದು ನೋವು ಇದಾಗ್ಬಾರ್ದು ಅಂತಂದು.
ಈ ಕಡೆ ದದ್ದರ್ಸ್ಬಿಡತ್ತ.
ಹ್ಞೂ, ಒದ್ದೆ ಬಿಟ್ಟು ಹಳೆವ ಈಕಿ ಒಂದು 10-12 ದಿನ.
ಮತ್ತೆ
ಯವ್ವ, ಇಂಜೆಕ್ಷನ್ ನನಗ ಚಕ್ರ ಬಂದಂಗೆ ಆಕೈತಿ ಇವತ್ತು ಅಲ್ಲಿ. ಏ ಏನು ಗಟ್ಟದಾಳ್ರಿ ಅಂತಾರ ಅವ್ರು. ಹ್ಞೂ, ಒಬ್ಬೇಕ್ ಮೊದ್ಲು ಒದ್ದಾಡಿ ಹೋಗ್ಯಾಳ ಆಕಿ. ಒದ್ದಾಡ್ ನೋಡಿ ಹೋಗ್ಬಿಡಂಬಮ್ಮ ಮನೆಗೆ ಅನ್ನಕತ್ತಾಳ ಈಕಿ. ತಡಿವ ಬೇಡ, ನಾನು ನೋಡೋಣ ಮತ್ತು ಅಷ್ಟು ಒದ್ದಾಟಕ್ಕಿನ ನಿನ್ನ ಮನೆಗೆ ಹೋಗಿ ಒದ್ದಾಡ ನೋಡಿದ್ರಾಗ ರಗಡ ರಗಡ ಆಕತೈತಿ, ಬೇಡ ಅಂತಂದೆ ನಾನು. ಸುಮ್ಮನೆ ಮಕ್ಕೊಂದು ನೋಡುವ ಪಾಪ. ಅಷ್ಟ ಹಾ ಹಾ ಅನ್ನಕ್ಕಿದ್ದು ನೋವು ಆಕೈತಿ ಅನ್ನೋದ್ರಾಗ ಡಾಕ್ಟರ್ ಬಿಡ್ತಿದ್ರು ಅಷ್ಟಕ್ಕೆ.
ಮತ್ತ ಭಾಳ ನೋವು.
ಹ್ಞೂ, ಫುಲ್ ಕೀವು ಎಲ್ಲ ತೊಳ್ದಾಗ ನರ್ದಾಗೆಲ್ಲ ಕ್ಯೂ ತುಂಬ್ಕೊಂಬಿಟ್ಟಂತದು. ಇವತ್ತೆಲ್ಲ ಕ್ಲೀನ್ ಆತು ನೋಡಕ್ಕೆ ಹಲ್ಲು.
ಹೋಗಿ ಮಾಡ್ಸ್ಕೊಂಡ್ ಬಂದಿದ್ದ.
ಒಂದು ತಟ್ಟೆಗೂ ಕಾಯಿ ಕನ್ಲ ಕುಸಕ್ ಅನ್ಲಿ ಬಿಡು. ಹ್ಞೂ, ನಾಳೆ ಅದನ್ನ ಹೋಗಿ ಅದ ರೊಕ್ಕದೊಳಗೆ ಅದನ್ನು ತುಂಬ್ತಾರೆ ನಾಳೆ. ಇವತ್ತು ಅದನ್ನ ದುಡ್ಡು ಪೇ ಮಾಡಿ ಬಂದೀವಿ, ನಾಳೆ.
ಬರೀ ಅದನ್ನ ಇವತ್ತು ಅಷ್ಟ ಕ್ಲೀನ್ ಮಾಡಿ ಅದು ಸಿಮೆಂಟ್ ಅದು ತುಂಬ್ತಾರನ?
ಗುಳಿ ಕೊಟ್ಟು ಕಳ್ಸ್ಯಾರ. ಅದು ತುಂಬ್ತಾರಂತ, ಅದು ಹಾಕ್ತಾರಂತ. ನಾಳೆ ಬರೀ 10% ಅಷ್ಟೇ ಐತ್ರಿ ಕೆಲಸ, ಮುಗೀತು. ಇವತ್ತ ಇದ್ದದ್ದ ಭಾಳ ಇದು ಇತ್ತು ಅಂದ್ರೆ.
ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಇದು ಚಾಕ್ಲೇಟ್ ಕಲರ್ ಒಂದೈತೆ ನೋಡ್ರಿ, ಬಳ್ಳಿ ಬಳ್ಳಿ. ಹಾಂ, ಬಿಟ್ಟೇನಿ. ಅಲ್ಲಿ ಇದೊಂದು ಐತೆ ನೋಡ್ರಿ ವರ್ಕ್ ಬ್ಲೌಸಿಂದ. ಆಮೇಲೆ ಇದು ವರ್ಕ್ ಸೀರೆ ರೀ. ಕಡಿಮೆ ಮಾಡಿ ಮಾಡ್ಕೊಡತ್ತೀವಿ, ತಗೋರಿ ಯಾರಿಗೆ ಬೇಕದೆಲ್ಲ. ಆಮೇಲೆ ಯೆಲ್ಲೋ ಕಲರ್ ಒಂದು ಐತಿ, ಆಮೇಲೆ ಪಿಂಕ್ ಒಂದು ಕಲರ್ ಐತಿ, ಲೈಟ್ ಪಿಂಕ್. ಆಮೇಲೆ ಇದೊಂದು ಕಲರ್ ಐತಿ. ಇದು ಒಂದು ಉಳ್ದೈತೆ ನೋಡ್ರಿ ಇವಾಗ. ಆಮೇಲೆ ಸ್ಟೋನ್ ವರ್ಕ್ ಇದ್ದಿದ್ದು ಗ್ರೀನ್ ಕಲರ್. ಆಮೇಲೆ ಇದು ಮೈಸೂರು ಸಿಲ್ಕ್. ಆಮೇಲೆ ಕಾಟನ್ ಸೀರೆ ಇದೊಂದು ಐತ್ರಿ. ಆಮೇಲೆ ಇದೊಂದು ಐತಿ. ಆಮೇಲೆ ಇದು ಪಿಸ್ತಾ ಕಲರ್. ಇದು ದಡಿ ಸೀರೆ. ಇದ್ರದ್ದು ಅದು ವೈಟ್ ಬ್ಲೌಸ್. ಆಮೇಲೆ ಇದೊಂದು ರೀ. ಇಷ್ಟು ತೊಗೊಂಡು ಸೀರೆ ಅದಾರಿಪ್ಪ. ಇನ್ನು ಯಾರಿಗೆ ಬೇಕು ಪಟ ಪಟ ಅಂತ ಹೇಳಿ ಕಮೆಂಟ್ ಮಾಡಿರಿ.
ಇದು ಎಷ್ಟು ಐತೆ ನೋಡಿ ಕಲರ್.
ಚಂದ ಐತೆ ನೋಡಿ ಇದು.
ಮಸ್ತ್ ಐತೆ ನೋಡಿ ಅದ.
ಹ್ಞೂ.
ಹೆಂಗೈತೆ ನೋಡು, ಸೂಪರ್ ಐತೆ ಅದು.
ಇದೊಂದು ಐತ್ರಿ ಇಲ್ಲಿ.
ಆಮೇಲೆ ಇವು ದಡಿವು.
ಉದಡಿ ಸೀರೆ.
ರೇಷ್ಮೆ ಇವು.
ಹ್ಞೂ, ಆಮೇಲೆ ಇದೊಂದು ಐತೆ ನೋಡ್ರಿ.
ಚೆನ್ನಾಗಿ ನೋಡು, ಎಷ್ಟು ಚಂದ ಐತಿದು.
ಇದು ರಾಣಿ ಪಿಂಕ್. ಹ್ಞೂ, ಚಂದ ಐತಿ, ಮಸ್ತ್ ಐತಿ.
ಇವು ಮಡಿ ಇವು. ಮತ್ತೆ ಇದೊಂದು ಐತೆ ನೋಡಿ.
ಹ್ಞೂ.
ಕಲರ್ ಅದಾವು. ಮತ್ತೆ ಇವು ದಡಿ ಅಂತೂ ಇವಂತೂ ಸೂಪರ್ ಮೇವು.
ಉದಡಿ ಸೀರೆ. ಹ್ಞೂ.
ನೋಡಿ.
ಅಷ್ಟಕ್ಕೊಂದದ ನೋಡ್ರಿಪ್ಪ, ಯಾರಿಗೆ ಬೇಕಂತ ಹೇಳ್ತೀರಿ ಪಟ ಪಟ
ಇನ್ನು ಎಷ್ಟೊಂದು ಸೀರೆ ಅದಾವ್ರಿ.
ಮೆಸೇಜ್ ಮಾಡಿ ತಗೊಳ್ರಿ. ಇದು ಒಂದು ಐತಿ ನೋಡ್ರಿ.
ಪಿಂಕ್ ಕಲರ್ ಒಂದು ಚಂದ ಐತಿ ಇದು ಕಲರ್.
ಚಂದ ಐತಿ ಅದು, ಮಸ್ತ್ ಐತಿ ಕಲರ್.
ಕ್ಲೋಸಿಂಗ್.
ಚಾಕ್ಲೇಟ್ ಇದ್ರಿ, ಇದು ಒಂಥರ ಚಾಕ್ಲೇಟ್ ಐತಿ.
ಎಷ್ಟಕ್ಕೊಂದು ಸೀರೆ ಅದಾವ್ರಿ ಇನ್ನು.
ಎಷ್ಟಕ್ಕೊಂದದ ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಂತ ಹೇಳ್ತೀರಿ ಪಟ ಪಟ ಅಂತ ಅಂದು ತಗೊಳ್ರಿಪ್ಪ. ಕಲರ್ನ ಸೂಪರ್ ಅದಾವ್ರಿ ಮತ್ತು ಕ್ವಾಲಿಟಿನೂ ಚೆನ್ನಾಗಿ ಅದಾವ್ರಿ. ಇಷ್ಟ ಅದಾವ್ರಿ ಈಗ ಎಲ್ಲ ಕ್ವಾಲಿಟಿ ಒಳಗೆ ಸೀರೆ ಅಂತಂದ್ರೆ ಇಷ್ಟ ಅದಾವ. ಅವು ಡೈಲಿ ವೇರ್ನು ಅದಾವ್ರಿ ಮತ್ತೆ ಹೊಳ್ಳಿ. ಅವೆಲ್ಲ ಆ ಕಡೆ ಇದ್ದಿದ್ದೆಲ್ಲ ಡೈಲಿ ವೇರಿನ ರೀ ಅವು. ಇದ್ರೊಳಗೆ ನಿಮ್ಗೆ ಯಾವ ಬೇಕಂತ ಹೇಳ್ತೀರಿ ಅಂತ ಅಂದ್ರೆ ನಮಗೆ ಮೆಸೇಜ್ ಹಾಕ್ರಿ. ಇದು ಎಷ್ಟು ಐತೆ ನೋಡ್ರಿ ಕಲರ್.
ಮಸ್ತ್ ಐತಿ.
ಸೂಪರ್ ಐತಿ ಇದು, ಭಾರಿ ಐತಿ ಮಾ. ಇದ್ರಾಗೆಲ್ಲ ಖಾಲಿ ಆಗ್ಯಾವ ನೋಡ್ರಿ ಇವು ಸೀರೆ. ಅದೇ ರೀ, ಇದು ಒಂದು ಉಳ್ದಿತ್ತಿದು, ಈಗ ಬಿಚ್ಚಿದ್ವಿ ನಾವು ಇದನ್ನ. ಅದೇ ರೀ.
ಹಿಂದಿಟ್ಬಿಟ್ಟಿದ್ದೇನೆ ಇದು.
ಎಷ್ಟು ಚೆನ್ನಾಗಿ ಹ್ಞೂ ಆ ಡೆಲಿವರಿ ಒಳಗೆ ಸಿಕ್ಕೊಂಡಿದ್ದು ತಳದಾಗ. ಮಸ್ತ್ ಐತ್ರಿ ಇದು. ಚಾಕ್ಲೇಟ್ ಇದ್ದ ಇವ್ರು ಅಂಜುಮನ್ ಅವ್ರು ತೊಗೊಂಡಿಲ್ಲ ಇದನ್ನ ಇಂಥವ್ರು ಆ ಥರ ಒಳಗೆ ನೋಡಿದ್ದು ಕರೆಕ್ಟಾಗಿ ಮಡಿಸಿ ಅದನ್ನ.